ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಅಂತೂ ಮಸ್ತ್ ಅದಿ ನೋಡ್ರಿ. I hope ನೀವೆಲ್ಲರೂ ಕೂಡ ಆರಾಮದಿರಿ ಅಂತ ಅನ್ಕೊಂಡ್ಬಿಟ್ಟು ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಬನ್ನಿರಿ. ಇವತ್ತು ನಾನು ಸಂಜೆ ಮುಂದೆ ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ನಿಮಗೆಲ್ಲ ಗೊತ್ತಿರೋಂಗೆ ಟೈಟಲ್ ಮತ್ತು ತಮ್ನೇಲ್ ನೋಡಿರ್ತೀರಿ, ಏನಪ್ಪ ಇವತ್ತಿನ ವಿಡಿಯೋ ಅಂದ್ಬಿಟ್ಟು. ಇವತ್ತು ನೋಡ್ರಿ, ನಾನು ಸಾಯಂಕಾಲ ರೊಟ್ಟಿನ ಸ್ಟಾರ್ಟ್ ಮಾಡ್ಕೊಂಡಿನಿ. ಸಾಯಂಕಾಲ ರಾತ್ರಿ ಊಟಕ್ಕೆ ನಾನಿವತ್ತು ಗೋಧಿ ಹಿಟ್ಟಿನ ನಾನ್ ಮತ್ತು ಕಾಜು ಪನ್ನೀರ್ ಮಸಾಲಾನ ಮಾಡಾಕತ್ತೀನಿ. ಯಾವ ರೀತಿ ಮಾಡ್ತೀನಿ ನನ್ನ ಸ್ಟೈಲ್ ಒಳಗೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಾಗ ಶೇರ್ ಮಾಡ್ಕೋತೀನಿ. ಬರ್ರಿ ಇವಾಗ ಪಟ ಪಟ ಅಂತೇಳಿ ರೆಸಿಪಿನ ಸ್ಟಾರ್ಟ್ ಮಾಡೋಣಂತ. ಸೊ ಫಸ್ಟ್ ನಾನು ಗೋಧಿ ಹಿಟ್ಟಿನ ನಾನ್ ಮಾಡೋದಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಸಾಣಿ ಮಾಡಿ ಇಟ್ಕೊಂಡು ನೋಡ್ರಿ. ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇವಾಗ ಏನೈತಲ್ಲ, ಬೇಕಿಂಗ್ ಪೌಡರನ್ನು ಹಾಕೋಕತ್ತೀನಿ ನೋಡ್ರಿ. ಒಂದು ಸ್ಪೂನ್ಕಿಂತ ಒಂಚೂರು ಕಡಿಮೆ ಅಷ್ಟು ನಾನು ಬೇಕಿಂಗ್ ಪೌಡರ್ನ ಹಾಕೋಕತ್ತೀನಿ. ನಾವು ಈ ಒಂದು ಕೇಕ್ ಅದು ಮಾಡೋದಕ್ಕೆ ಯೂಸ್ ಮಾಡ್ಕೋತೀವಲ್ಲ, ಆ ಒಂದು ಪೌಡರ್ನ ನಾನು ಯೂಸ್ ಮಾಡ್ಕೋಕತ್ತೀನಿ. ಅದಾದಮೇಲೆ ಅರ್ಧ ಸ್ಪೂನಷ್ಟು ನಾನಿಲ್ಲಿ ಬೇಕಿಂಗ್ ಸೋಡಾನ ಯೂಸ್ ಮಾಡಕತ್ತೀನಿ. ಬೇಕಿಂಗ್ ಪೌಡರ್ ಆಪ್ಷನಲ್ ನೋಡ್ರಿ, ನಿಮ್ಗೆ ಹತ್ತಿರ ಇತ್ತು ಅಂತಂದ್ರೆ ಬೇಕಿಂಗ್ ಪೌಡರ್ನ ಹಾಕೋರಿ, ಇಲ್ಲ ಅಂತಂದ್ರೆ ಬರೀ ಬೇಕಿಂಗ್ ಸೋಡಾ ಅಷ್ಟೇ ಹಾಕ್ಕೊಂಡು ನಡೆಯುತ್ತೆ, ಇಲ್ಲಾಂದ್ರೆ ಈನೋ ಹಾಕೊಂಡ್ರು ನಡೀತದೆ ನೋಡ್ರಿ. ಸೊ ನಾನು ಇಷ್ಟೆಲ್ಲ ಹಾಕೊಂಡಿದ್ದಾದ್ಮೇಲೆ ಇವಾಗ ಒಂದು ಸ್ಪೂನಷ್ಟು ನಾನಿಲ್ಲಿ ಅಡುಗೆ ಎಣ್ಣೆನ ಹಾಕೋಕತ್ತೀನಿ ನೋಡ್ರಿ. ಇಷ್ಟು ಹಾಕೊಂಡ್ಬಿಟ್ಟು ನಾವು ಫಸ್ಟ್ ಒಂದು ಸಲ ಡ್ರೈ ಮಿಕ್ಸನ್ನು ಮಾಡ್ಕೋಬೇಕು. ಇದಕ್ಕೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಒಂದು ವಸ್ತು ಅಂತಂದ್ರೆ ಮೊಸರು ನೋಡ್ರಿ. ಮದ್ ಮೊಸರು ಹುಳಿ ಮೊಸರಾದ್ರೂ ಪರವಾಗಿಲ್ಲ, ಸಪ್ಪೆ ಮೊಸರಾದ್ರೂ ಪರವಾಗಿಲ್ಲ. ಇದಕ್ಕೆ ನಾವು ಒಂದು ಬಟ್ಟಲ್ನಷ್ಟು ಮೊಸರನ್ನು ಹಾಕೋಕತ್ತೀನಿ. ನಾನಿಲ್ಲಿ ಈ ಒಂದು ಒಂದು ಹತ್ತು ನಾನ್ ಆಗೋ ಥರ ಒಂದು ಹಿಟ್ಟನ್ನು ತಗೊಂಡೀನಿ. ಅದಕ್ಕೆ ನಾನು ಒಂದು ಬಟ್ಲಿನಷ್ಟು ಮೊಸರನ್ನ ಹಾಕ್ಕೊಂಡಿದ್ದೆ ನೋಡ್ರಿ. ಅಷ್ಟು ಹಾಕ್ಕೊಂಡಿದ್ದಾದ್ಮೇಲೆ ಇವಾಗ ಇದೇನೆಲ್ಲಷ್ಟು ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ, ಉಪ್ಪು, ಸಕ್ಕರೆ, ಎಣ್ಣೆ, ಮೊಸರು ಎಲ್ಲ ಹಾಕ್ಕೊಂಡಿದ್ದೆ ನೋಡ್ರಿ. ಇದೆಲ್ಲನೂ ಒಂದ್ಸಲ ನಾವು ಡ್ರೈ ಮಿಕ್ಸ್ನ ಮಾಡ್ಕೋಬೇಕು. ಯಾಕಂದ್ರೆ ಮೊಸರು ಹಾಕಿರ್ತೀವಿ, ಒಮ್ಮೆಲೆ ನಾವು ನೀರನ್ನು ಹಾಕಿದ್ವಿ ಅಂತಂದ್ರೆ ಹಿಟ್ಟು ಅಳಸಾಗ್ಬಿಡ್ತದೆ ನೋಡ್ರಿ, ಗಟ್ಟಿಯಾಗಿ ನಾದ್ಕೋಕ ಬರೋದಿಲ್ಲ. ಈ ಹಿಟ್ಟು ಯಾವ ರೀತಿ ನಾದ್ಕೋಬೇಕು ಅಂತಂದ್ರೆ ಮಾಮೂಲಿ ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೋತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಸಾಫ್ಟಾಗಿ ನಾದ್ಕೋಬೇಕು ನೋಡ್ರಿ. ಅಂದ್ರೆ ಈ ಒಂದು ನಾನ್ ಅನ್ನೋದು ಸಾಫ್ಟಾಗಿ ಮತ್ತು ಕ್ರಂಚಿಯಾಗಿ ಬರ್ತಾವು, ಮಾಡೋದಕ್ಕೂ ಕೂಡ ಈಸಿ ಆಗ್ತದೆ, ಟೇಸ್ಟು ಮಾತ್ರ ಸೂಪರಾಗಿರ್ತದೆ ನೋಡ್ರಿ. ನಾವು ಇವಾಗ ಹೊರಗಡೆ ಹೋಗಿ ಒಂದು ರೆಸ್ಟೋರೆಂಟ್ನಾಗ ಇಲ್ಲಾಂದ್ರೆ ದಾಬಾದಾಗ ಈ ಒಂದು ರೋಟಿನ ತಗೊಂಡ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ನಲ್ವತ್ತು ರೂಪಾಯಿ ಆದರೂ ಚಾರ್ಜ್ ಮಾಡ್ತಾರೆ.
ಬಟರ್ ನಾನ್ ನಾನು ಇವತ್ತು ಮಾಡಾಕತ್ತಿದ್ದು. ಮಾಮೂಲಿ ತಂದೂರಿ ಆದ್ರೆ ಒಂದು ಹದಿನೈದು ಇಪ್ಪತ್ತು ರೂಪಾಯಿ, ಕೆಲವೊಂದು ಕಡೆ ರೆಸ್ಟೋರೆಂಟ್ ಮೇಲೆ ಡಿಪೆಂಡ್ ಅಪಾನ್ ಆಗಿರ್ತೈತಿ. ಆದ್ರೆ ಇವತ್ತು ನಾನು ಬಟರ್ ನಾನು ಸೇಮ್ ಟು ಸೇಮ್ ನಾವು ರೆಸ್ಟೋರೆಂಟು ಮತ್ತು ಧಾಬಾಗಳಲ್ಲಿ ಏನು ತಿಂತೀವಲ್ಲ ಅದೇ ರೀತಿ ನಾನು ಇವತ್ತು ಮಾಡೀನಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತೈತಿ ನೋಡ್ರಿ. ಇವಾಗ ನಾನು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಈ ಒಂದು ಹಿಟ್ಟನ್ನು ನಾದಾಕತ್ತೀನಿ. ಪೂರ್ತಿ ಅಳಸಾಗಿ ಮಾಡ್ಕೋಬೇಡ್ರಿ. ನೋಡ್ತಿರ್ಬೋದು ಈ ರೀತಿ ಸಾಫ್ಟಾಗಿ ಹಿಟ್ಟನ್ನು ನಾದ್ಕೋಬೇಕು. ಚಪಾತಿ ಹಿಟ್ಟಿಗಿಂತಲೂ ಒಂದು ಸ್ವಲ್ಪ ಸಾಫ್ಟಾಗಿ ಈ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟು ಮೇಲೆ ಒಂದೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿದ್ಕೋಬೇಕು ನೋಡ್ರಿ. ಎಷ್ಟು ಮಿದ್ಕೋತೀವಲ್ಲ ಅಷ್ಟು ಹಿಟ್ಟು ಸಾಫ್ಟಾಗಿ ಬರ್ತೈತಿ. ಈ ಹಿಟ್ಟು ಈ ರೀತಿ ನಾದ್ಕೊಂಡಿದ್ದಾದ್ಮೇಲೆ ಇದನ್ನು ಪೂರ್ತಿ ಒನ್ ಅವರು ರೆಸ್ಟ್ ಮಾಡೋದಕ್ಕೆ ಬಿಡ್ಬೇಕು ನೋಡ್ರಿ. ಚಪಾತಿ ಈ ಒಂದು ನಾನ್ ಮಾಡೋದಕ್ಕೆ ಹಿಟ್ಟನ್ನು ನಾವು ಸ್ವಲ್ಪ ಪರ್ಮೆಂಟೇಷನ್ ಆಗೋಕೆ ಬಿಡಬೇಕು. ಅಂದ್ರೆ ನಮ್ಮ ಒಂದು ನಾನ್ ಏನದಲ್ಲ ಸೂಪರಾಗಿ ಬರ್ತಾವೆ ನೋಡ್ರಿ. ಈ ರೀತಿ ಹಿಟ್ಟನ್ನು ನಾನು ಸಾಫ್ಟಾಗಿ ನಾದ್ಕೊಂಡ್ಬಿಟ್ಟು ಇವಾಗ ಒನ್ ಅವರ್ ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ ನೋಡ್ರಿ. ಆ ಕಡೆ ಹಿಟ್ಟು ನೆನೆಯೋದಕ್ಕೆ ಬಿಟ್ಬಿಟ್ಟು ಇವಾಗ ನಾನು ಕಾಜು ಪನ್ನೀರ್ ಮಸಾಲಾನ ಮಾಡ್ಕೋದಕ್ಕೆ ಎಲ್ಲ ರೆಡಿ ಮಾಡ್ಕೋಕತ್ತೀನಿ. ಇವಾಗ ಈ ಒಂದು ಕಾಜು ಪನ್ನೀರ್ ಮಸಾಲಾನ ಮಾಡ್ಕೋದಕ್ಕೆ ಫಸ್ಟಿಗೆ ನಾನಿಲ್ಲಿ ಒಂದು ಮೂರು ಟೊಮೆಟೊನ ಕ್ಲೀನಾಗಿ ತೊಳ್ಕೊಂಬಿಟ್ಟು ಅದನ್ನು ಸ್ವಲ್ಪ ದಪ್ಪನಾಗೆ ಕಟ್ ಮಾಡಿಬಿಟ್ಟು ಇದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೋತೀನಿ ನೋಡ್ರಿ. ಸ್ಮೂತಾಗಿ ಈ ಒಂದು ಪೇಸ್ಟ್ನ ರೆಡಿ ಮಾಡ್ಕೋಬೇಕು. ಟೊಮೆಟೊ ಪ್ಯೂರಿನ ನಾವು ಫುಲ್ ಸಾ ಏನಪ್ಪ ಸಣ್ಣಗೆ ರುಬ್ಕೋಬೇಕಾಗ್ತದೆ ನೋಡ್ರಿ. ಇಲ್ಲಾಂತಂದ್ರೆ ಗ್ರೇವಿ ಸರಿ ಆಗಂಗಿಲ್ಲ. ನಿಮ್ಗೆ ಗ್ರೇವಿ ಜಾಸ್ತಿ ಬೇಕಂದ್ರೆ ಇನ್ನೊಂದು ಚೂರು ಜಾಸ್ತಿ ಟೊಮೆಟೊನ ನೀವು ಪ್ಯೂರಿನ ಮಾಡ್ಕೋಬಹುದು. ನಾನಿಲ್ಲಿ ಮೂರು ಟೊಮೆಟೊ ಹಣ್ಣನ್ನು ಪ್ಯೂರಿನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಒಂದು ಎರಡು ಉಳ್ಳಾಗಡ್ಡಿನ ಸಣ್ಣದಾಗೆ ಕಟ್ ಮಾಡ್ಕೋಕತ್ತೀನಿ ನೋಡ್ರಿ. ಟೊಮೆಟೊ ಪ್ಯೂರಿ ಎಷ್ಟು ಇರ್ತದೆ ನೋಡ್ರಿ, ನಮ್ಗೆ ಗ್ರೇವಿ ಎಷ್ಟು ಬೇಕಲ್ಲ ಅದ್ರ ತಕ್ಕಂಗೆ ನಾವು ಟೊಮೆಟೊನ ಯೂಸ್ ಮಾಡ್ಕೋಬಹುದು. ಇಲ್ಲಿ ನಾನು ಸಣ್ಣದಾಗಿ ಒಂದು ಎರಡು ಉಳ್ಳಾಗಡ್ಡಿನ ಕಟ್ ಮಾಡ್ಕೋತೀನಿ. ಉಳ್ಳಾಗಡ್ಡಿನೂ ಅಷ್ಟೇ ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೋತೀರಿ ಅಷ್ಟು ನಮ್ಮ ಒಂದು ಗ್ರೇವಿ ಅನ್ನೋದು ಟೇಸ್ಟಾಗಿ ಬರ್ತೈತಿ. ಜಾಸ್ತಿ ದಪ್ಪನಾಗಿ ಕಟ್ ಮಾಡ್ಕೋಕೆ ಹೋಗಬಾರ್ದು. ನಾನಿಲ್ಲಿ ಒಂದು ಎರಡು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ನೋಡ್ರಿ. ಇದಾದಮೇಲೆ ನೆಕ್ಸ್ಟ್ ನಾವು ಇವಾಗ ಕಾಜು ಮತ್ತು ಪನ್ನೀರನ್ನು ನಾವು ಇವಾಗ ಫ್ರೈ ಮಾಡ್ಕೋಬೇಕಾಗ್ತದೆ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಏನು ಟೊಮೆಟೊ ತೊಗೊಂಡಿದ್ನೆಲ್ಲ, ತೊಳೆದು ಇಟ್ಕೊಂಡಿದ್ದೆ ನೋಡ್ರಿ, ಅದನ್ನು ನಾನು ಪ್ಯೂರಿನ ಮಾಡ್ಕೋಬೇಕಂತ ಹೇಳಿದೆ ನೋಡ್ರಿ. ಇವಾಗ ಒಂದು ಟೊಮೆಟೊ ಒಳಗೆ ನಾಲ್ಕು ಭಾಗ ಮಾಡಿಬಿಟ್ಟು ಅದನ್ನು ಮಿಕ್ಸಿ ಮಾಡಿಕೊಂಡು ಸಣ್ಣದಾಗಿ ಈ ಒಂದು ಟೊಮೆಟೊ ಪ್ಯೂರಿನ ರೆಡಿ ಮಾಡ್ಕೋತೀನಿ. ಹೊರಗಡೆ ಹೋಗಿ ನಾವು ಈ ರೀತಿ ಒಂದು ಊಟನ ಮಾಡ್ಬೇಕಾದ್ರೆ ಜಾಸ್ತಿ ಖರ್ಚು ಆಗ್ತದೆ. ಅದ್ರಾಗೂ ಹೊರಗಡೆ ತಿನ್ನೋದು ಅತಿ ಒಳ್ಳೇದು ಅಲ್ಲ ನೋಡ್ರಿ. ಯಾವಾಗ ಮಾಡಿರ್ತಾರೋ ಏನು ಗೊತ್ತಿಲ್ಲ, ಬಿಸಿದಾಗೆ ತಂದು ಕೊಡ್ತಾರೆ, ಬಟ್ ಯಾವ ಎಣ್ಣೆ ಯೂಸ್ ಮಾಡಿರ್ತಾರೋ ಏನು ಗೊತ್ತಿಲ್ಲ. ಅಷ್ಟು ಒಳ್ಳೆಯದಲ್ಲ. ಬಟ್ ಮನ್ಯಾಗೇನೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಗೂ ಒಳ್ಳೆಯದು, ಮತ್ತು ನಾವು ಮಾಡಿವಿ ಅನ್ನೋದೊಂದು ಖುಷಿನೂ ಇರ್ತೈತೆ ನೋಡ್ರಿ. ಅದಾದಮೇಲೆ ನಾನು ಇದು ಒನ್ ಅವರ್ಗಿಂತ ಮುಂಚೆನೇ ನಾನು ಒಂದು ಎಂಟತ್ತು ಗೋಡಂಬಿ ಮತ್ತು ಕಸ್ಕಸಿನ ನಾನು ನೀರೊಳಗೆ ನೆನೆ ಇಟ್ಟಿದ್ದೆ ನೋಡ್ರಿ. ಅದನ್ನು ಇವಾಗ ಸಣ್ಣದಾಗಿ ಪೇಸ್ಟನ್ನು ಮಾಡ್ಕೋಕತ್ತೀನಿ. ಈ ಒಂದು ಕಾಜು ಮತ್ತು ಕಸ್ಕಸಿನ ಒಂದು ಗಸಗಸೆ ಅಂತಾರೆ, ಅದನ್ನು ನೀರಾಗ ನೆನೆ ಇಟ್ಟು ಅದರದ್ದು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಂಡಿನಿ. ಅದಾದಮೇಲೆ ಒಂದು ಕಡಾಯಿಯಲ್ಲಿ ಬಿಸಿ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಈ ಒಂದು ಕಾಜು ಏನದ ನೋಡ್ರಿ, ನಾವು ಪಲ್ಯ ಮಾಡೋದಕ್ಕೆ ಏನು ಕಾಜುನ ತೊಗೊಂಡಿವಲ್ಲ ಅವೆಲ್ಲನೂ ಈ ಈ ರೀತಿ ನಾನು ಫ್ರೈ ಮಾಡ್ಕೊಕತ್ತೀನಿ. ಇದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಆ ರೀತಿ ನಾವು ಈ ಒಂದು ಕಾಜುನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಕ್ರಂಚಿ ಆದ್ರೆ ಸಾಕು, ಅತಿಯಾಗಿ ಫುಲ್ ಡಾರ್ಕನ್ನು ಮಾಡ್ಕೋಬಾರ್ದು, ಸ್ವಲ್ಪ ಕ್ರಂಚಿ ಆದ್ರೆ ಸಾಕು. ಇಷ್ಟು ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನು ಒಂದು ಪ್ಲೇಟಿಗೆ ತಗ ತಕೋಕತ್ತೀನಿ ನೋಡ್ರಿ. ಅದಾದಮೇಲೆ ಪನ್ನೀರ್ನು ಕೂಡ ಅದೇ ಒಂದು ಪಾತ್ರೆ ಒಳಗನೆ ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಪನ್ನೀರ್ನು ಕೂಡ ಫ್ರೈ ಮಾಡ್ಕೋಬೇಕು. ಅಂದ್ರೆ ಈ ಒಂದು ಕಾಜು ಪನ್ನೀರ್ ಮಸಾಲ ಟೇಸ್ಟಾಗಿ ಬರ್ತದೆ. ಪನ್ನೀರ್ ನೀವು ಫ್ರೈ ಮಾಡದೆ ಹಂಗೇನೆ ಡೈರೆಕ್ಟಾಗಿ ಹಾಕ್ಬೋದು, ಆದರೆ ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿ ಬರ್ತದೆ ನೋಡ್ರಿ. ಇವಾಗ ಪನ್ನೀರ್ನ ಫ್ರೈ ಮಾಡಿದ್ದಾಯ್ತು. ಇವಾಗ ಒಗ್ಗರಣೆ ಹಾಕೋತೀನಿ. ನಾನೇನು ಕಾಜು ಮತ್ತು ಪನ್ನೀರ್ ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಕಡಾಯಿಗೆನೇ ನಾನು ಇವಾಗ ಒಂದು ಎರಡು ಸ್ಪೂನಷ್ಟು ನಾನು ಇಲ್ಲಿ ಬಟರ್ನ ಯೂಸ್ ಮಾಡ್ಕೊಕತ್ತೀನಿ ನೋಡ್ರಿ. ಮನೆಯೊಳಗೆ ಬೆಣ್ಣೆ ಇತ್ತು, ಹಾಗಾಗಿ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತಂದ್ರೆ ಪರವಾಗಿಲ್ಲ, ನೀವು ಎಣ್ಣೆನೂ ಹಾಕೋಬೋದು. ಇವಾಗ ಬಟರ್ನ ಸ್ವಲ್ಪ ಕರ್ಗೋದಕ್ಕೆ ಬಿಟ್ಬಿಟ್ಟು ಇದಕ್ಕೆ ನಾನಿಲ್ಲಿ ಒಂದು ಪಲಾವ್ ಎಲೆ ಮತ್ತು ಒಂದು ಎರಡು ಮೂರು ಲವಂಗ, ಒಂದು ಎರಡು ಏಲಕ್ಕಿನ ಹಾಕೋಕತ್ತೀನಿ. ಇವ ಇದನ್ನು ಹಾಕೊಳ್ಳೋದ್ರಿಂದ ಒಂದು ಒಳ್ಳೆ ಅರೋಮ ಬರ್ತದೆ ನೋಡ್ರಿ, ಮಸ್ತಾಗೆ ಟೇಸ್ಟ್ ಆಗ್ತದೆ ಮತ್ತು ಇದ್ರದ್ದು ಒಂದು ಫ್ಲೇವರು ಕೂಡ ಬರ್ತಿರ್ತದಲ್ಲ, ಸೂಪರ್ ಆಗ್ತದೆ. ಬೆಣ್ಣೆ ಹಾಕಿರೋದ್ರಿಂದ ಈ ಒಂದು ಕಾಜು ಮ ಪನ್ನೀರ್ ಮಸಾಲ ಅನ್ನೋದು ಭಾಳ ಅಂದ್ರೆ ಭಾಳ ಸೂಪರ್ ಆಗಿತ್ತು ನೋಡ್ರಿ. ಟೇಸ್ಟ್ ಅಂತೂ ಮಸ್ತ್ ಆಗಿತ್ತು. ಹೊರಗಡೆ ಹೋಗಿ ಏನು ರೆಸ್ಟೋರೆಂಟ್ಗಳಲ್ಲಿ ಊಟ ಮಾಡ್ತೀವಲ್ಲ, ಸೇಮ್ ಟು ಸೇಮ್ ಅದೇ ರೀತಿ ಟೇಸ್ಟ್ ಆಗಿತ್ತು ಅಂತಲೇ ಹೇಳ್ಬೋದು ನೋಡ್ರಿ. ಇವಾಗ ಈ ಒಂದು ಬಟರ್ಗೆ ನಾನೇನು ಪಲಾವ್ ಎಲೆ, ಚಕ್ಕೆ, ಸಾರಿ ಚಕ್ಕೆ ಅಲ್ಲ, ಲವಂಗ ಮತ್ತು ಏಲಕ್ಕಿನ ಹಾಕೊಂಡ್ಬಿಟ್ಟು ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ನಾನು ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೆ ನೋಡ್ರಿ. ಉಳ್ಳಾಗಡ್ಡಿ ಹಾಕೊಳ್ಳೋದ ಒಂದು ವಿಡಿಯೋ ಕ್ಲಿಪ್ಪಿಂಗ ಮಿಸ್ ಆಗೈತಿ, ಎಷ್ಟು ಹುಡುಕಾಡಿದ್ರು ಸಿಗಲಿಲ್ಲ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಟೊಮೆಟೊ ಪ್ಯೂರಿನ ಹಾಕ್ಕೊಂಡೆ. ಆ ಒಂದು ವಿಡಿಯೋ ಕ್ಲಿಪ್ಪಿಂಗ ಮಿಸ್ ಆಗೈತಿ, ಸೊ ಅದನ್ನು ನೀವು ಸಾರಿ, ಯಾಕಂತಂದ್ರೆ ಅದು ಮಿಸ್ ಆಗಿತ್ತು. ಸೊ ಟೊಮೆಟೊ ಪ್ಯೂರಿನ ಹಾಕಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಟೊಮೆಟೊ ಪ್ಯೂರಿನ ಹಾಕೊಂಡ್ಬಿಟ್ಟು ಅದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಅದನ್ನು ನಾವು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ನೋಡ್ರಿ. ಅದಾದಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಮತ್ತು ಒಂದು ಎರಡು ಮೂರು ಚಮಚದಷ್ಟು ಕೆಂಪು ಖಾರನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮ್ಮ ಹತ್ರ ಧನಿಯಾ ಪುಡಿ ಇದ್ದರೆ ಹಾಕೋಬೋದು, ಧನಿಯಾ ಪುಡಿ ಇರಲಿಲ್ಲ, ಸೊ ಹಂಗಾಗಿ ಅಷ್ಟೇ ಗರಂ ಮಸಾಲ ಅಷ್ಟೇ ಹಾಕ್ಕೊಂಡೆ. ಇಷ್ಟಾದಮೇಲೆ ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೋರಿ. ಇವಾಗ ಈ ಒಂದು ಗ್ರೇವಿ ಇಷ್ಟು ಗಟ್ಟಿ ಅದ ನೋಡ್ರಿ. ಇವಾಗ ಒಂದು ಸ್ವಲ್ಪನೂ ನೀರು ಹಾಕ್ಲಾರ್ದಂಗೆ ಇದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಬಿಟ್ಟು ಬೇಯೋದಕ್ಕೆ ಬಿಡ್ಬೇಕು ನೋಡ್ರಿ. ಅದು ಪೂರ್ತಿ ಎಣ್ಣೆ ಬಿಡೋ ಥರ ಕುದಿಬೇಕು. ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಟ್ಟ ಮೇಲೆ ಒಂದು ಸ್ವಲ್ಪ ಇದು ಎಲ್ಲ ಹಸಿ ವಾಸನೆ ಹೋಗಿ ಉಪ್ಪು ಖಾರ ಎಲ್ಲನೂ ಸರಿಯಾಗಿ ಹೊಂದ್ಕೋತದ ನೋಡ್ರಿ. ಅದಾದ್ಮೇಲೆ ನಾವು ಇವಾಗ ಒಂದು ಸತಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಇವಾಗ ಏನು ಮಾಡಬೇಕಪ್ಪ ಅಂತಂದ್ರೆ, ಆಗಲೇ ನಾವು ಗಸಗಸಿ ಮತ್ತು ಗೋಡಂಬಿನ ಮಿಕ್ಸಿ ಮಾಡಿ ಏನು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಒಂದು ಪೇಸ್ಟನ್ನು ಈ ಒಂದು ಗ್ರೇವಿಗೆ ಹಾಕೋಕತ್ತೀನಿ ನೋಡ್ರಿ. ಈ ಒಂದು ಗೋಡಂಬಿ ಮತ್ತು ಗಸಗಸೆ ಪೇಸ್ಟನ್ನು ಹಾಕ್ಕೊಂಡಾಗ ಇದರ ಒಂದು ರಿಚ್ನೆಸ್ ಅನ್ನೋದು ಮಸ್ತಾಗಿ ಬರ್ತದೆ ನೋಡ್ರಿ. ಈ ಒಂದು ಗ್ರೇವಿಗೆ ಇದೇ ಒಂದು ರಿಚಾಗಿ ಟೇಸ್ಟಿಗೂ ಕೂಡ ಮತ್ತು ನೋಡೋದಕ್ಕೂ ಲುಕ್ಕಿಗೂ ಕೂಡ ಒಂದು ರಿಚ್ನೆಸ್ಸನ್ನು ಕೊಡ್ತದಂತಲೇ ಹೇಳ್ಬೋದು. ಕ್ರೀಮ್ ಅಂತ ಕ್ರೀಮ್ ಆದರೂ ಯೂಸ್ ಮಾಡ್ಕೋಬೋದು, ಬಟ್ ಕ್ರೀಮ್ ಇರ್ಲಾರ್ದವರು ಈ ಒಂದು ಗೋಡಂಬಿ ಪೇಸ್ಟನ್ನು ಹಾಕೊಳ್ಳೋದ್ರಿಂದ ಈ ಒಂದು ಗ್ರೇವಿ ಅನ್ನೋದು ಮಸ್ತಾಗಿ ಬರ್ತದಂತಲೇ ಹೇಳ್ಬೋದು. ಅದಾದಮೇಲೆ ಇದಕ್ಕೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರನ್ನು ಹಾಕೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಇಷ್ಟು ಮಸ್ತಾಗಿತ್ತಪ್ಪ ಅಂತಂದ್ರೆ ನಿಜವಾಗ್ಲೂ ಹೊರಗಡೆ ಹೋಗಿ ತಿನ್ನೋದಕ್ಕಿಂತಲೂ ಮನ್ಯಾಗೇ ಈ ರೀತಿ ಮಾಡ್ಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನಾವು ಮಾಡೀವಿ ಅನ್ನೋ ಒಂದು ಖುಷಿನೂ ಇರ್ತದೆ ನೋಡ್ರಿ. ಭಾಳ ಅಂದ್ರೆ ಭಾಳನೇ ಟೇಸ್ಟ್ ಆಗಿತ್ತು. ಇವಾಗ ಇಷ್ಟು ಹಾಕೊಂಡಿದ್ದಾದ್ಮೇಲೆ ಒಂದು ಮಚ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಸರಿಯಾಗಿ ಬೇಯಿಸ್ಕೋಕೆ ಬಿಡ್ತೀನಿ ನೋಡ್ರಿ. ಸರಿಯಾಗಿ ಇದು ಕುದ್ದಿದ್ದಾದ್ಮೇಲೆ ಇವಾಗ ನೀವು ನೋಡ್ತಿರ್ಬೋದು, ಈ ರೀತಿ ಕುದಿಯೋ ಟೈಮಿಗೆ ನಾವು ಇದಕ್ಕೆ ಮತ್ತು ನಮ್ಗೆ ಎಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ನೋಡ್ರಿ ಅಷ್ಟು ನಾವು ಇದಕ್ಕೆ ನೀರನ್ನು ಹಾಕೋಬೋದು. ಪೂರ್ತಿಯಾಗಿ ಎಣ್ಣೆ ಬಿಡಲಿ ಅನ್ನೋ ಸಲುವಾಗಿ ಈಗ ನಾನು ನೀರನ್ನು ಹಾಕೋಕತ್ತಿಲ್ಲ. ಈ ರೀತಿ ಕುದಿಯೋದಾದ್ಮೇಲೆ ನಾವು ಒಂದು ಎರಡು ನಿಮಿಷ ಎರಡರಿಂದ ಮೂರು ನಿಮಿಷ ಏನು ಕುದಿಯೋಕೆ ಬಿಟ್ಟಿದ್ವಿ ನೋಡ್ರಿ, ಅದಾದಮೇಲೆ ಈ ರೀತಿ ಕುದಿಯೋ ಟೈಮಿಗೆ ನಾವು ಆವಾಗಲೇ ಏನು ಕಾಜು ಮತ್ತು ಪನ್ನೀರನ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಒಂದು ಕಾಜು ಮತ್ತು ಪನ್ನೀರನ್ನು ಈ ಒಂದು ಗ್ರೇವಿಗೆ ಸೇರಿಸ್ಕೋಬೇಕು ನೋಡ್ರಿ. ಪನ್ನೀರನ್ನು ಈ ರೀತಿ ರೋಸ್ಟ್ ಮಾಡಿಬಿಟ್ಟು ಫ್ರೈ ಮಾಡಿ ಒಂದು ಸ್ವಲ್ಪ ಉಪ್ಪು ಹಾಕಿ ಪೆಪ್ಪರ್ ಪೌಡ್ರನ್ನ ಹಾಕಿ ಮಕ್ಳಿಗೆ ಕೊಡೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಪನ್ನೀರು ಹೈ ಪ್ರೋಟೀನ್ ಇರೋದ್ರಿಂದ ಮಕ್ಕಳಿಗೆ ಕೂಡ ಒಳ್ಳೇದು ನೋಡ್ರಿ. ಮಕ್ಕಳಿಗೆ ಈ ರೀತಿ ಫ್ರೈ ಮಾಡಿ ಹಾಗೇನೂ ಕೊಡ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಆಗಿನೂ ಕೊಡ್ಬೋದು, ಒಳ್ಳೆಯದು. ಇವಾಗ ಕಾಜು ಮತ್ತು ಪನ್ನೀರನ್ನು ಈ ಒಂದು ಗ್ರೇವಿ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಮ್ಗೆ ಗ್ರೇವಿ ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು ನೋಡ್ರಿ. ನಾನಿಲ್ಲಿ ಒಂದು ಅರ್ಧ ಗ್ಲಾ ಒಂದು ಅರ್ಧ ಗ್ಲಾಸ್ಗಿಂತ ಹೆಚ್ಚು ನೀರನ್ನು ಹಾಕ್ಕೊಂಡೀನಿ. ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತಿಳಿನೂ ಇಲ್ಲ. ಇಷ್ಟು ನಾನು ಗ್ರೇವಿನ ರೆಡಿ ಮಾಡ್ಕೊಕತ್ತೀನಿ. ನಮ್ಮ ಮನೆಯೊಳಗೆ ಜಾಸ್ತಿ ಗಟ್ಟಿ ಇಷ್ಟಪಡೋಂಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ತಿಳಿಯಾಗಿನೇ ಗ್ರೇವಿನ ಮಾಡ್ಕೊಕತ್ತೀನಿ ನೋಡ್ರಿ.
ನೀರನ್ನ ಹಾಕಿಬಿಟ್ಟು ಅಂತ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೋಕೆ ಬಿಟ್ಟೀನಿ. ಐದು ನಿಮಿಷ ಕುದ್ದಿದ್ದಾದ್ಮೇಲೆ ಪೂರ್ತಿಯಾಗಿ ಎಣ್ಣೆ ಬಿಟ್ಟು ಬಿಟ್ಟಿತ್ತು ನೋಡ್ರಿ. ಈ ರೀತಿ ಆದಮೇಲೆ ನಾನು ನೆಕ್ಸ್ಟ್ ಏನಪ್ಪ ಅಂತಂದರೆ ಇದಕ್ಕೆ ಒಂದು ಸ್ಪೂನಷ್ಟು ಕಸೂರಿ ಮೇಥಿಯನ್ನು ತೊಗೊಂಡ್ಬಿಟ್ಟು ಅದನ್ನು ಕ್ರಷ್ ಮಾಡಿ ಇದಕ್ಕೆ ಹಾಕೋಬೇಕು ನೋಡ್ರಿ. ಕಸೂರಿ ಮೇಥಿ ಹಾಕೋದ್ರಿಂದ ತಿನ್ಬೇಕಾದ್ರೆ ಅದರ ಒಂದು ಫ್ಲೇವರ್ ಅಂತೂ ಮಸ್ತಾಗೆ ಬರ್ತಿರ್ತದೆ ನೋಡ್ರಿ. ನೋಡ್ತಿರ್ಬೋದು ಗ್ರೇವಿ ಯಾವ ರೀತಿ ರೆಡಿ ಆಗ್ಯದ ಅಂತೇಳಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತದೆ. ಖಂಡಿತ ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿರಿ, ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವಾಗ ಕಸೂರಿ ಮೇಥಿನ ಹಾಕಿಬಿಟ್ಟು ಈ ರೀತಿ ಕ್ರಷ್ ಮಾಡಿ ಹಾಕೊಳ್ಳೋದ್ರಿಂದ ಅದರ ಒಂದು ಅರೋಮಾ ಏನದಲ್ಲ ಮಸ್ತಾಗೆ ಬರ್ತದೆ. ಕಸೂರಿ ಮೇಥಿನ ನೀವು ಮನ್ಯಾಗೇ ಮಾಡ್ಕೋಬೋದು ನೋಡ್ರಿ. ಆ ಒಂದು ವಿಡಿಯೋನ ನಿಮ್ಗೆ ಮತ್ತೆ ಶೇರ್ ಮಾಡ್ಕೋತೀನಿ ಯಾವ ರೀತಿ ಮಾಡ್ಕೋಬೇಕಂತೇಳಿ. ಕಸೂರಿ ಮೇಥಿ ಹಾಕೊಂಡ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಹೀಗೆ ಕುದಿಯೋ ಟೈಮಿಗೆ ಫೈನಲ್ ಆಗಿ ನಾವು ಸಣ್ಣದಾಗೆ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನ ಹಾಕೊಂಡ್ಬಿಟ್ವಿ ಅಂತಂದ್ರೆ ಈ ಒಂದು ಕಾಜು ಪನ್ನೀರ್ ಮಸಾಲ ರೆಡಿ ಆಗ್ತದೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತದೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ನೋಡ್ರಿ ಲಾಸ್ಟಿಗೆ ಫೈನಲ್ ಆಗಿ ನಾನಿವಾಗ ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿನ ಹಾಕಿಬಿಟ್ಟು ಗ್ಯಾಸನ್ನು ಆಫ್ ಮಾಡ್ಕೊಂಡೆ ನೋಡ್ರಿ. ಇಷ್ಟು ಮಾಡಿದ್ರೆ ನಮ್ಮ ಒಂದು ಕಾಜು ಪನ್ನೀರ್ ಮಸಾಲ ರೆಡಿ ಆಯಿತು. ಇವಾಗ ಪಲ್ಯ ಅಂತೂ ರೆಡಿ ಆಯ್ತು ನೋಡ್ರಿ. ಕಾಜು ಪನ್ನೀರ್ ಮಸಾಲ ಅಂತೂ ಸೂಪರಾಗಿ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಅದಕ್ಕೆ ರೋಟಿನ ರೆಡಿ ಮಾಡ್ಕೊಕತ್ತೀನಿ. ನಾನು ಹೇ ಆವಾಗಲೇ ಹೇಳ್ದಂಗೆ ಬಟರ್ ನಾನನ್ನು ಮಾಡಾಕತ್ತೀನಿ. ನನ್ನ ಹತ್ರ ಹಂಚಿಲ್ಲ ನೋಡ್ರಿ, ಅದು ಹಿಂಗೆ ಹ್ಯಾಂಡಲ್ ಇರುವಂಥ ಹಂಚಿತ್ತು ಅಂತಂದ್ರೆ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು ಇತ್ತು. ನಾನು ಮೊನ್ನೆ ಮನೆ ಕ್ಲೀನ್ ಮಾಡಬೇಕಾದ್ರೆ ಅದು ಫುಲ್ ಹಳಿ ಆಗ್ಯದ ಅಂತೇಳಿ ತೆಗೆದ್ಬಿಟ್ಟೆ, ಹಂಗೆ ಬಿಸಾಕಿದ್ದೆ ನೋಡ್ರಿ. ಅದಕ್ಕೇ ಇಲ್ಲಿ ಕಡಾಯಿದಾಗ ಮಾಡಾಕತ್ತೀನಿ. ನೀವು ಹಂಚಿರಲಿಲ್ಲ ಅಂದ್ರೂ ಕಡಾಯಿದಾಗ ಮಾಡ್ಕೋಬೋದು. ನಾ ಆವಾಗಲೇ ಏನು ಹಿಟ್ಟು ನಾದಿಟ್ಟಿದ್ದೆ ನೋಡ್ರಿ, ಆ ಹಿಟ್ಟು ಫುಲ್ ಸಾಫ್ಟಾಗಿ ಬಂದಿತ್ತು. ಅದಕ್ಕೆ ನಾನಿಲ್ಲಿ ಈ ರೀತಿ ರೋಲ್ನ ನಮ್ಗೆ ಯಾವ ಸೈಜಿಗೆ ಬೇಕಲ್ಲ ಅಷ್ಟು ಉಳ್ಳಿಗಳನ್ನು ಮಾಡಿಕೊಂಡು ಇದ್ರ ಮೇಲೆ ನಾನು ಕರಿ ಎಳ್ಳನ್ನು ಹಾಕ್ಕೊಂಡು ನೋಡ್ರಿ. ಕರಿ ಎಳ್ಳು ಹಾಕಿಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿಬಿಟ್ಟು ಇವಾಗ ಒಂದು ಸ್ವಲ್ಪ ಹಿಟ್ಟು ಒಣ ಹಿಟ್ಟನಾಗ ಎದ್ದಿ ಲಟ್ಟಿಸ್ಕೋಕತ್ತೀನಿ ನೋಡ್ರಿ. ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಈ ಎಳ್ಳದು ಏನು ಹಚ್ಕೊಂಡಿದ್ವಲ್ಲ ಅದನ್ನು ಕೆಳಗೆ ಮಾಡಿಬಿಟ್ಟು ಉಲ್ಟಾ ಮಾಡಿ ನಾವು ಈ ಕಡೆ ಸೈಡ್ ಪ್ಲೇನಾಗಿ ಏನು ಇರ್ತದೆ ನೋಡ್ರಿ, ಆ ಸೈಡು ಒಂದು ಸ್ವಲ್ಪ ನೀರನ್ನು ಹಚ್ಕೋಬೇಕು. ನೀರು ಯಾಕಪ್ಪ ಅಂತಂದ್ರೆ ನಾವು ಇಲ್ಲಿ ಕಡಾಯಿ ಮೇಲೆ ಬೇಯಿಸ್ಕೋತೀವಿ ನೋಡ್ರಿ, ಅದು ಪೂರ್ತಿಯಾಗಿ ಅಂಟ್ಕೋಬೇಕು. ನಾವು ಉಲ್ಟಾ ಮಾಡಿ ಬೇಯಿಸ್ಕೋಬೇಕಾದ್ರೆ ಅದು ಬಿಚ್ಚಿ ಬೀಳಬಾರ್ದು ಅನ್ನೋ ಉದ್ದೇಶದಿಂದ ಇದಕ್ಕೆ ನೀರನ್ನು ಹಚ್ಕೋಕತ್ತೀನಿ. ನೀರು ಹಚ್ಚಿರೋ ಭಾಗನ ಕಡಾಯಿ ಮೇಲೆ ಹಾಕಿಬಿಟ್ಟು ಇವಾಗ ಅದು ಚೆನ್ನಾಗಿ ಬೇಯತಕ ಬಿಡ್ಬೇಕು ನೋಡ್ರಿ. ಅದು ಬೇಯೋದ್ರಾಗನೇ ನಾನು ಈ ಕಡೆ ಇನ್ನೊಂದು ನಾನನ್ನು ರೆಡಿ ಮಾಡ್ಕೋಕತ್ತೀನಿ. ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಇದು ದೊಡ್ಡ ಕಷ್ಟ ಅನ್ನೋ ಥರ ಏನಿಲ್ಲ ನೋಡ್ರಿ. ಹೊರಗಡೆ ಎಷ್ಟು ಕಾಸ್ಟ್ಲಿ ಇರ್ತದೆ, ಬಟ್ ಮನ್ಯಾಗೇ ಈಸಿಯಾಗಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಧಾಬಾಗಳಲ್ಲಾಗಲಿ ಮತ್ತು ರೆಸ್ಟೋರೆಂಟ್ಗಳಲ್ಲಾಗಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾರೆ ನೋಡಿರಿ. ನಾವು ಮನ್ಯಾಗ ಈ ರೀತಿ ಗೋಧಿ ಹಿಟ್ಟಲಿಂದ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು ನಮ್ಗೆ, ಮತ್ತು ಈ ರೀತಿ ಡಿಫ್ರೆಂಟ್ ಆಗಿರುವಂಥದ್ದನ್ನು ಟ್ರೈ ಮಾಡ್ದಂಗೂ ಆಗ್ತದೆ ಮತ್ತು ಆರೋಗ್ಯಕರವಾಗಿಯೂ ಇರ್ತದೆ ನೋಡಿರಿ ಗೋಧಿ ಹಿಟ್ಟನ್ನು ಬಳಸ್ಕೋದ್ರಿಂದ. ಆಲ್ಮೋಸ್ಟ್ ಆಲ್ ನಾನು ಯಾವುದಕ್ಕೂ ನಾನು ಪೂರಿ ಮಾಡಲಿ ಏನೇ ಮಾಡಲಿ ನಾನು ಗೋಧಿ ಹಿಟ್ಟಲಿಂದನೇ ಮಾಡ್ಕೋತೀನಿ ನೋಡಿರಿ. ಮೈದಾ ಹಿಟ್ಟು ಯೂಸ್ ಮಾಡೋದು ಭಾಳ ಅಂದ್ರೆ ಭಾಳ ರೇಯರ್. ನಾನು ಅಪರೂಪಕ್ಕೆ ನಾವು ಕರ್ಚಿಕಾಯಿ ಅದು ಮಾಡಿದಾಗ ಅಷ್ಟೇ ಇದು ಒಂದು ಮೈದಾನೇ ಯೂಸ್ ಮಾಡ್ಕೋತೀನಿ, ಇಲ್ಲ ಅಂತಂದ್ರೆ ಪ್ರತಿಯೊಂದಕ್ಕೂ ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿಕೊಂಡು ಮಾಡ್ತೀನಿ. ಇವಾಗ ನಾವು ಏನು ಕಡಾಯಿ ಮೇಲೆ ಹಾಕ್ಕೊಂಡಿದ್ವಲ್ಲ ಅದನ್ನು ಇವಾಗ ಉಲ್ಟಾ ಮಾಡಿಬಿಟ್ಟು ಈ ರೀತಿ ಬೆಂಕಿ ಮೇಲೆ ರೋಸ್ಟ್ ಮಾಡ್ಕೊಂಡ್ಬಿಟ್ವಿ ಅಂತಂದ್ರೆ ನಮ್ಮ ಒಂದು ಬಟರ್ ನಾನು ರೆಡಿ ಆಗ್ತದೆ ನೋಡಿರಿ. ಇದನ್ನು ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಕತ್ತೀನಿ. ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದಾದ್ಮೇಲೆ ಅದಕ್ಕೆ ನಾನು ಒಂದು ಬಟಲ್ನ್ಯಾಗ ಅಲ್ಲಿ ಬೆಣ್ಣೆನ ತೊಗೊಂಡು ಇಟ್ಕೊಂಡಿದ್ದೆ. ಅದ್ರ ಮೇಲೆ ಏನಾಯ್ತಲ್ಲ ಈ ಬೆಣ್ಣೆನ ಹಚ್ಬಿಟ್ವಿ ಅಂತಂದ್ರೆ ಬಿಸಿ ಬಿಸಿಯಾಗಿರುವಂಥ ಬಟರ್ ನಾನು ರೆಡಿ ಆಯಿತು. ಅದೇ ರೀತಿ ಎಲ್ಲ ಒಂದು ಬಟರ್ ನಾನು ಕೂಡ ರೆಡಿ ಮಾಡ್ಕೊಕತ್ತೀನಿ ನೋಡ್ರಿ. ಸಿಕ್ಕಾಪಟ್ಟೆ ಶೆಕೆ ಇತ್ತು ರಾತ್ರಿ ಟೈಮ್ನಾಗ ಮಾಡಾಕತ್ತೀನಿ. ಟೈಮ್ ಆಲ್ರೆಡಿ ಇಷ್ಟೆಲ್ಲ ಮಾಡೋದ್ರಾಗ ಎಂಟೂವರೆ ಆಗಿತ್ತು ನೋಡ್ರಿ. ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ, ಎಲ್ಲ ಮುಗಿದ್ರಾಗ ಎಂಟೂವರೆ ಆಗಿತ್ತು. ಫುಲ್ ಸ್ವೆಟ್ ಆಗತ್ಬಿಟ್ಟಿತ್ತು ನನಗಂತೂ. ಯಾಕಾದರೂ ಮಾಡಾಕತ್ತೀನಿ ಅನ್ನೋ ಥರ ಫೀಲ್ ಆಗಕತ್ತಿತ್ತು. ಅಷ್ಟು ಶೆಕೆ ಅಂದ್ರೆ ಶೆಕೆ, ಒಂದು ಸ್ವಲ್ಪನೂ ಗಾಳಿ ಇರಲಿಲ್ಲ. ಸೊ ಈ ರೀತಿ ನಾನು ಮಾಡಾಕತ್ತಿದ್ದೆ ನೋಡ್ರಿ. ರಾತ್ರಿ ಟೈಮ್ನಾಗ ಅಡ್ಗೆ ಮಾಡೋದು ಅಂತಂದ್ರೆ ದೊಡ್ಡ ಟಾಸ್ಕ್ ಇದ್ದಂಗನ. ಅದ್ರಾಗೂ ಈಗ ಎರಡು ಮೂರು ದಿನದಿಂದ ಶೆಕೆ ಭಾಳ ಅದ ನೋಡ್ರಿ. ಸೊ ಫೈನಲಾಗಿ ಎಲ್ಲ ಮಾಡಿದ್ದಾಯಿತು ನೋಡ್ರಿ. ಎಷ್ಟು ಮಸ್ತಾಗಿ ನಮ್ಮ ಒಂದು ಬಟರ್ ನಾನು ರೆಡಿ ಆದ್ವು ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಕಾಜು ಪನ್ನೀರ್ ಮಸಾಲ ಅಂತೂ ಮಸ್ತ್ ಕಾಣ್ಸಕತ್ತೈತಿ. ಟೇಸ್ಟ್ನು ಅಷ್ಟೇ ಸೂಪರ್ ಆಗಿತ್ತು. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿರಿ. ಅದಾದಮೇಲೆ ಇಲ್ಲಿ ನಾನು ಜೀರಾ ರೈಸನ್ನು ಮಾಡಿದ್ದೆ. ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಜೀರಾ ರೈಸನ್ನು ಮಾಡ್ತೀನಿ. ಅದ್ರ ಜೊತೆಗೆ ಉಳ್ಳಾಗಡ್ಡಿ ಮತ್ತು ನಿಂಬು ಎರಡೂ ತೊಗೊಂಡು ರೆಡಿ ಮಾಡ್ಕೊಂಡಿದ್ದೀವಿ ನೋಡ್ರಿ ಊಟಕ್ಕೆ ಅಂತೇಳಿ. ನೋಡ್ರಿ ಮಸ್ತಾಗಿ ನಮ್ಮ ಪ್ಲೇಟ್ ಅಂತೂ ರೆಡಿ ಆಯಿತು. ಇವಾಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೋದು ಅಷ್ಟೇ. ನೀವು ಒಮ್ಮೆ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವತ್ತಿನ ರಾತ್ರಿ ಊಟ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ನೋಡ್ರಿ. ಗ್ರೇವಿ ನೋಡ್ರಿ ಎಷ್ಟು ಮಸ್ತಾಗಿ ಕಾಣ್ಸಕತ್ತದ ಅಂತೇಳಿ. ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ಇವಾಗ ರಾತ್ರಿ ಎಲ್ಲರೂ ಸೇರಿ ಊಟನ ಮಾಡಾಕತ್ತೀವಿ. ನಮ್ಮ ದಕ್ಷ ಸಪ್ರೇಟ್ ಒಂದು ಪ್ಲೇಟ್ ಬೇಕಮ್ಮ ಅಂತ ಹೇಳಿದ್ಲು, ಆಕಿಗೂ ಹಾಕಿ ಕೊಟ್ಟಿನಿ ಸಪ್ರೇಟಾಗಿ. ತಿನ್ನೋದು ಎಷ್ಟೋ ಏನು ಗೊತ್ತಿಲ್ಲ, ಆಕಿಗೆ ಸಪ್ರೇಟ್ ಬೇಕಂತೇಳಿ ಇವಾಗ ಒಂದು ವಾರದಿಂದ ಅಂತೂ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಊಟ ಮಾಡಾಕತ್ತಾಳ ಆಕಿ. ಸೊ ಇವಾಗ ನೋಡ್ರಿ ಎಲ್ಲರ ಫ್ಯಾಮ್ಲಿ ಸೇರಿ ಊಟ ಮಾಡಾಕತ್ತೀವಿ. ಈ ರೀತಿ ಎಲ್ಲ ಅಡುಗೆ ಮಾಡಿಕೊಂಡು ಎಲ್ಲರೂ ಸೇರಿ ಊಟ ಮಾಡೋದ್ರಾಗ ಒಂದು ಒಂಥರ ಏನೋ ಖುಷಿ ಇರ್ತದೆ ನೋಡ್ರಿ. ಇವಾಗ ಅವ್ರೂ ಊಟ ಮಾಡಾಕತ್ತಾರ. ಹೇಳಕತ್ತಿದ್ರು ಸೂಪರ್ ಆಗೈತಿ, ಮಸ್ತ್ ಆಗ್ಯದ ಅಂತ ಹೇಳಕತ್ತಿದ್ರು. ನಮ್ಮ ದಕ್ಷನು ಇನ್ನೂ ತುತ್ತು ಬಾಯಾಗ ಇಟ್ಕೊಂಡೇ ಇಲ್ಲ, ಮಸ್ತ್ ಮಸ್ತ್ ಅಂತ ಅನ್ನಕತ್ತಿದ್ಲು. ನಮ್ಮ ಮನೆಯವರು ಕೂಡ ಭಾಳ ಮಸ್ತ್ ಆಗ್ಯದ ಅಂತ ಹೇಳಿದ್ರು. ಆದ್ರೆ ಟಿ ವಿ ಸೌಂಡ್ ಇತ್ತು, ಹಂಗಾಗಿ ವಾಯ್ಸ್ನ ಮ್ಯೂಟ್ ಮಾಡಿ ನೋಡ್ರಿ. ನನಗೆ ಅವ್ರು ಬಾ ತಿನ್ನೋ ತಕ್ಕನೂ ಭಯ ಭಯ ಇತ್ತು. ಯಾಕಂದ್ರೆ ಒಂದೊಂದು ಸಲ ಉಪ್ಪು ಜಾಸ್ತಿ ಆಗಿರ್ತದೆ ನೋಡ್ರಿ. ಹಾಗಾಗಿ ಏನು ಹೇಳ್ತಾರೋ ಏನಿಲ್ಲ ಅಂತೇಳಿ ಭಯ ಅನ್ಸಕತ್ತಿತ್ತು. ಹಾಗಾಗಿ ಅವ್ರ ಮುಖನೇ ನೋಡಕತ್ತಿದ್ದೆ ತಿನ್ಬೇಕಾದ್ರೆ. ಅವ್ರು ತಿಂದು ಆದ್ಮೇಲೆ ಮಸ್ತ್ ಅಂತೇಳಿ ಕೈ ಮಾಡಿದ್ರಲ್ಲ, ಅವಾಗ ಖುಷಿ ಆಯಿತು. ಸೊ ನೋಡ್ರಿ, ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಏನಾದರೂ ಚಾನಲ್ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ವಿಡಿಯೋದಾಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.